ಯಾಕಪ್ಪ ಕೃಷ್ಣ?
ಪಿತಾಜಿ, ನಿದ್ದೆ ಬರ್ತಾ ಇಲ್ಲ ಪಿತಾಜಿ.
ಯಾಕೋ 12 ಗಂಟೆ ಬಂದ್ 12 ಗಂಟೆ ಐತೆ, ಯಾಕೋ ನಿದ್ದೆ ಮಾಡ್ತಿಲ್ಲ ನೀನು? ಹಿಂಗ್ ಓಡಾಡ್ತಿದೀಯ, ಯಾಕೋ ತಲೆ ತಿಂತಿದೀಯ ನೀನು?
ನಿದ್ದೆ ಬರ್ತಾ ಇಲ್ಲ ಪಿತಾಜಿ.
ಪಿತಾಜಿ ಪಿತಾಜಿ ಅಂದ್ರೆ ನಾನು ಏನ ಮಾಡೋಣ?
ನಿದ್ದೆ ಬರ್ತಾ ಇಲ್ಲ.
ಯಾಕಪ್ಪ, ನಿಮ್ಮ ಅಜ್ಜಿ ಬೈದ್ಲ?
ಇಲ್ಲ.
ನಿಮ್ ತಾತ ಬೈದ್ನ?
ಇಲ್ಲ.
ಮನೆಗೆ ಮಕ್ಕಳು ನಿನ್ನ?
ಇಲ್ವೇ ಇಲ್ಲ.
ಮತ್ತೆ ಏನ್ ಸಮಸ್ಯೆ ನಿಂಗೆ? ಯಾಕೆ ಹೇಳ ನೀನು?
ನಾನ್ ಜೈಲಲ್ಲಿದ್ದಾಗ ಬೆಂಚ್ ಮೇಲೆ ಮಲ್ಕೊಂಡಿದ್ದಾಗ ಸೊಳ್ಳೆಗಳೆಲ್ಲ ಬಂದು ಮೈ ತುಂಬಾ ಮುತ್ಕೊಂಡು ಸಪ್ತ ಸ್ವರಗಳನ್ನ ಆಡ್ತಾ ಗುಯ್ಗುಡ್ತಾ ಇದ್ವು. ಸಂಧಿ ಗೊಂದಿಗಳಲ್ಲೆಲ್ಲ ತಿಗಣೆ ಗದ್ದ ಏನೇನೋ ಬಂದು ಮೈ ತುಂಬಾ ಅಂತ್ಕೊಂಡು ರಕ್ತನೆಲ್ಲ ಹೀರ್ಕೊಂಡು ಸಂತೋಷ ಪಡ್ತಾ ಇದ್ವಿ. ಒಂದೇ ಹೊಟ್ಟೆಲ್ ಹುಟ್ಟಿದ ಅಣ್ಣ ತಂದಿರ್ತಾರ ಜೊತೆಗೇ ಇದ್ವಿ. ಆದ್ರೆ ಇಲ್ಲೇನೈತೆ ಮಾರಮ್ಮ ಡಿಸ್ಕೋ.
ಯಾವ ನಾಲ್ಕು ಕೇಳಿಸ್ಕೊಂಡನು, ಏನೋ ನಮ್ ಕತೆ. ಒಂದ್ ಆನೆ ತಂದ್ಕೊಡು ಅಂತ ಹೇಳೋ ಕೃಷ್ಣ, ತಂದ್ಕೊಡ್ತೀನಿ. ಆ ಒಂದ್ ಕುದುರೆ ತಂದ್ಕೊಡು ಅಂತ ಹೇಳ, ತಂದ್ಕೊಡ್ತೀನಿ. ಇಲ್ಲ ಕತ್ತೆ ತಂದ್ಕೊಡೋ, ತಂದು ತಲೆ ಬಳಸ್ಬಿಟ್ಟು ಮೂರ್ ನಾಲ್ಕು ಬೈಕ್ ಬಿಟ್ಟು ತಿರುಪತಿ ಕಳಿಸ್ಬಿಡ್ತೀನಿ. ಸೊಳ್ಳೆ ತಿಗಣೆ ತಂದ್ಕೊಡೋದು ಎಲ್ಲಿಂದ ತಂದ್ಕೊಡೋದು ನಾನು?
ನನಗೆ ಬೇಡ, ನನಗೆ ಸೊಳ್ಳೆ ತಿಗಣೆನೇ ಬೇಕು.
ಎಲ್ಲಿಂದ ತಂದ್ಕೊಡೋದು ನಾನು ಪಿತಾಜಿ?
ಇಲ್ಲ ಇಲ್ಲ, ನನಗೆ ಬೇಕು ನನಗೆ.
ಕಂದ, ನಿನ್ನ ಕ್ಷೇಮ ಆರೋಗ್ಯನ ನನಗೆ ಮುಖ್ಯ. ನಾಳೆಯಿಂದಲೇ ನಿನಗೆ 50 ಜನ ಲೇಬರ್ ನುಡ್ಕಿ ನಿನ್ಗೆ ಸೊಳ್ಳೆ ತಿಗಣೆ ಎಲ್ಲ ತಂದ್ಕೊಡ್ತೀನಿ. ನಿಂಗೆ ಅದು ಎಲ್ಲೆಲ್ಲಿ ಬೇಕಲ್ಲಿ ಬಿಡ್ಕ ನೀನು. ಈಗ ಸುಮ್ಮನೆ ಮಲ್ಕೆ ಕಂದ, ನೀನು ಮಲ್ಕಳ ಕಂದ.
ಪಿತಾಜಿ, ಪಿತಾಜಿ, ಪಿತಾಜಿ.
ಯಾಕೋ?